ನೋಡಿ, ಇವೆಲ್ಲ ರೇರ್ ಕಂಡೀಷನ್ಸ್ ಅಲ್ಲಿ ಮೂಗಿಂದ ರಕ್ತ ಬರೋದು ಕೆಲವು ಇದು ಇರುತ್ತೆ. ಆ, ಈಗ ಬ್ಲಡ್ ಥಿನ್ನರ್ಸ್ ತಗೊಂಡಿರ್ತಾರೆ, ಸೊ ಅದರಿಂದ ಏನೋ ಲೈಟ್ ಟ್ಯಾಪ್ ಆದ್ರೂ ಮೂಗಿಂದ ಬ್ಲೀಡಿಂಗ್ ಬರೋದು ಇರುತ್ತೆ. ಬಟ್ ಇದು ಅದೆಲ್ಲ ಫಿಲ್ಮ್ಸಲ್ಲಿ ಬರೋದು, ಲೈಕ್ I said, ಅರ್ಧಕ್ಕರ್ಧ ಅದು not scientific. ಕೆಮ್ಮು ಇದ್ರೆ ಅದು ಟಿ ಬಿ ಅಂತ ಇಲ್ಲ. ಟಿ ಬಿ ಅಂತ ಬೇರೆ ಬೇರೆ ಸಿಂಪ್ಟಮ್ಸ್ ಇರ್ತವೆ. ಆ, ನಮ್ಮಲ್ಲಿ ಇ ಎನ್ ಟಿಯಲ್ಲೂ ಟಿ ಬಿ ಇರ್ತವೆ. ರಕ್ತ ಬರೋದಂತೂ that is the this thing. And see, that is why don't health care point of view ನೀವು ಫಿಲ್ಮ್ಸ್ ಇಂದ ನೋಡಬೇಡಿ. ಮೂಗಲ್ಲಿ ಯಾವುದೇ ಕಾರಣ, ಬರೀ ಮೂಗಂತಲ್ಲ, ಫಾರ್ ಎಕ್ಸಾಂಪಲ್ ಹೆಂಗಸರಲ್ಲಿ ಮೂಗಿಂದ ರಕ್ತ ಬರೋದು very common problem. Even menses ಆದಾಗ ಬರುತ್ತೆ. It is known as vicarious menstruation. ಬರೀ ಅಲ್ಲಿಂದ ಮಾತ್ರ, ಕೆಳಗಿಂದ ಮಾತ್ರ ರಕ್ತ ಹೋಗ್ಬೇಕು ಅಂತಿಲ್ಲ, ಬೇರೆ ಕಡೆಯಿಂದಲೂ ಹೋಗ್ಬೋದು. So that is why go meet a doctor, find out what's happening. We do certain test, we we are able to identify and sort it out.